ವಿಧಾನ ಪರಿಷತ್ತಿನ ಕಲಾಪ ಇಂದು ಆರಂಭವಾಗುತ್ತಿದ್ದಂತೆ ಕೆಲ ಕಾಗದ ಪತ್ರಗಳ ಮಂಡನೆ ಹಾಗೂ ವರದಿಗಳನ್ನು ಒಪ್ಪಿಸುವ ಪ್ರಕ್ರಿಯೆ ನಡೆಯಿತು. ಬಳಿಕ ಕಾನೂನು ಮತ್ತು ಪ್ರವಾಸೋದ್ಯಮ ಸಚಿವ ಎಚ್.ಕೆ. ಪಾಟೀಲ್ ಅವರು ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿರುವ 2025ನೇ ಸಾಲಿನ ಕರ್ನಾಟಕ ಪ್ರವಾಸೋದ್ಯಮ ವ್ಯಾಪಾರ ಸೌಲಭ್ಯ ಮತ್ತು ನಿಯಂತ್ರಣ ತಿದ್ದುಪಡಿ ಮಸೂದೆಯನ್ನು ಮಂಡಿಸಿದರು.
ಯಾರು ನಿಮ್ಮ ಕೇಳ್ತೀರಾ? ನಿಮಗೆ ಯಾರು ಹೇಳಂಗಿಲ್ಲ.
ವಿಧೇಯಕದ ಕುರಿತು ಸಚಿವ ಎಚ್.ಕೆ. ಪಾಟೀಲ್, ರಾಜ್ಯದಲ್ಲಿ ಪ್ರವಾಸೋದ್ಯಮ ಇಲಾಖೆ ಲಾಭ ಗಳಿಕೆ ಉದ್ದೇಶ ಹೊಂದಿಲ್ಲ. ರಾಜ್ಯದ ಜನರಿಗೆ ಪ್ರವಾಸಿ ತಾಣಗಳನ್ನು ಪರಿಚಯಿಸುವುದೇ ಮುಖ್ಯ ಗುರಿಯಾಗಿದೆ. ಆದ್ದರಿಂದ ವಿಧೇಯಕವನ್ನು ಅಂಗೀಕರಿಸಬೇಕು ಎಂದು ಮನವಿ ಮಾಡಿದರು.
ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಫ್ ಜಿಲ್ಲಾ ಪಂಚಾಯತ್ ಅವ್ರನ್ನ ಸದಸ್ಯರನ್ನಾಗಿ, ಆಮೇಲೆ ಡೆಪ್ಟಿ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಅವ್ರನ್ನ ಸದಸ್ಯರನ್ನಾಗಿ, ಸೂಪರಿಂಟೆಂಡಿಂಗ್ ಇಂಜಿನಿಯರ್ ಅವ್ರನ್ನ PWD ಅವ್ರನ್ನ ಸದಸ್ಯರನ್ನಾಗಿ, ಡೆಪ್ಟಿ ಡೈರೆಕ್ಟರ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವ್ರನ್ನ ಸದಸ್ಯರಾಗಿ, ಆಮೇಲೆ 3 ಜನ ಮೆಂಬರ್ಸನ್ನು ರಾಜ್ಯ ಸರ್ಕಾರ ನಾಮಕರಣ ಮಾಡ್ಬೋದು ಹಾಗೂ 3 ಜನ ಮೆಂಬರ್ಗಳನ್ನು ಡಿಸ್ಟ್ರಿಕ್ಟ್ ಕಮಿಟಿಯವರು, ಆ ಸ್ಟೇಕ್ ಹೋಲ್ಡರ್ಸ್ ಅವರೆಲ್ಲ ಏನಿದ್ದಾರೆ ಅವರ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೆ ಅವರು ನಾಮಕರಣ ಮಾಡಿಕೊಳ್ಬಹುದು. ಈ ಎಲ್ಲ
ಇಲ್ಲ, ದಿನ ಕೊಡೋದಿಲ್ಲ, ನಿಮಗೆ ಆಗೋದಿಲ್ಲ.
ಆದ್ದರಿಂದ ಇದು ಡೆಪ್ಟಿ ಡೈರೆಕ್ಟರ್ನ ಸೆಕ್ರೆಟರಿ ಮಾಡಿದ್ದೇವೆ. ಈ ಕಾನ್ಸ್ಟಿಟ್ಯೂಷನ್ ಆಫ್ ಕಮಿಟಿ ಏನಿದೆ, ಈ ಕಾನ್ಸ್ಟಿಟ್ಯೂಷನ್ ಆಫ್ ಕಮಿಟಿಯನ್ನು ಮಾಡಿರ್ತಕ್ಕಂಥ ಈ ಒಂದು ಬದಲಾವಣೆ, ಇದನ್ನು ದಯಮಾಡಿ ಒಪ್ಪಬೇಕು ಅಂತೇಳಿ ನಾನು ತಮ್ಮಲ್ಲಿ ಅರಿಕೆ ಮಾಡ್ತೀನಿ.
ಕರ್ನಾಟಕ
ಬಳಿಕ ಸಭಾಪತಿ ಬಸವರಾಜ ಹೊರಟ್ಟಿ ವಿಧೇಯಕವನ್ನು ಧ್ವನಿಮತದ ಮೂಲಕ ಅಂಗೀಕರಿಸಿದರು.
ವಿಧೇಯಕ 2025 ಅಂಗೀಕರಿಸಲಾಗಿದೆ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು, ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವದ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವದ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವದ ಪರವಾಗಿದೆ. ಪ್ರಸ್ತಾವದ ಪರವಾಗಿದೆ. ಪ್ರಸ್ತಾವ ಅಂಗೀಕಾರವಾಗಿದೆ ಹಾಗೂ ವಿಧೇಯಕ ಅನುಮೋದನೆ ದೊರೆತಿದೆ.
ವಿಧೇಯಕದ ಕುರಿತು ಸದಸ್ಯರಾದ ಎಚ್. ವಿಶ್ವನಾಥ್ ಮತ್ತಿತರರು ಚರ್ಚೆ ನಡೆಸಿ ಹಲವು ಸಲಹೆಗಳನ್ನು ನೀಡಿದರು.
ಬಹಳ ಒಳ್ಳೆಯ ಹೆಸರು ಟೂರಿಸಮ್ಗೆ. ಸೊ ಈಗಲೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಮತ್ತೆ ಅದನ್ನು ತಾವು ಹೊಸದಾಗಿ ಓಪನ್ ಮಾಡಿ the Royal Regional Tourism Development ಅಥಾರಿಟಿನ ತಾವು ಸ್ಥಾಪನೆ ಮಾಡಬೇಕು. ಆ ಮೂಲಕ ನಮ್ಮ ಟೂರಿಸ್ಟ್ನ ಆಕರ್ಷಣೆ ಮಾಡೋದ್ರೊಂದಿಗೆ ಭಾಳಷ್ಟು ಜನಕ್ಕೆ ಟೂರಿಸಂ ಡೆವಲಪ್ಮೆಂಟ್ ಆದರೆ ಉದ್ಯೋಗ ಸಿಗುತ್ತೆ, ಬಹಳ ಜನ ಯಂಗ್ಸ್ಟರ್ಸ್ಗೆ ಉದ್ಯೋಗ ಸಿಗುತ್ತೆ ಎಲ್ಲ ರೀತಿ.
ಈ ಮಧ್ಯೆ ಕರ್ನಾಟಕ ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಯಿಗಳ ಕ್ಷೇಮಾಭಿವೃದ್ಧಿ ಕ್ರಮಗಳು ಮತ್ತು ದೌರ್ಜನ್ಯದ ವಿರುದ್ಧದ ರಕ್ಷಣೆ ವಿಧೇಯಕವನ್ನು ಸದನದಲ್ಲಿ ಅಂಗೀಕರಿಸಲಾಯಿತು. ವಿಧೇಯಕ ಮಂಡಿಸಿದ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವ ಕೆ. ವೆಂಕಟೇಶ್, ರಾಜ್ಯದಲ್ಲಿ 15,000 ಕುಟುಂಬಗಳು ಕುರಿಗಾಯಿ ಚಟುವಟಿಕೆಗಳಲ್ಲಿ ನಿರತವಾಗಿವೆ.
ಈವರೆಗೆ 4,000 ಕುಟುಂಬಗಳು ನೋಂದಣಿ ಮಾಡಿಕೊಂಡಿದ್ದು, ಉಳಿದ ಕುಟುಂಬಗಳನ್ನು ಸ್ಥಳೀಯ ಅಧಿಕಾರಿಗಳು ನೋಂದಣಿ ಮಾಡಿಸಲಿದ್ದಾರೆ. ಕಳೆದ 3 ವರ್ಷಗಳಲ್ಲಿ ಕುರಿಗಾಯಿಗಳ ಮೇಲೆ ಹಲ್ಲೆ ನಡೆಸಿರುವ ಸಂಬಂಧ 242 ಪ್ರಕರಣಗಳು ದಾಖಲಾಗಿವೆ. ಈ ರೀತಿಯ ದೌರ್ಜನ್ಯಗಳನ್ನು ನಿಯಂತ್ರಿಸುವ ಉದ್ದೇಶದಿಂದ ವಿಧೇಯಕದಲ್ಲಿ ಕಠಿಣ ಕ್ರಮಗಳನ್ನು ಸೇರ್ಪಡೆ ಮಾಡಲಾಗಿದೆ ಎಂದು ತಿಳಿಸಿದರು.
ಆಮೇಲೆ ನಮ್ಮ ಇವರು ನಮ್ಮ ಮಹಿಳಾ ಸದಸ್ಯರು ಹೇಳಿದ್ದಾರೆ, ಇದರಲ್ಲಿ ಈಗ ನಮ್ಮ ಕೆಲವು ಕೂತ್ಕೊಳ್ತೇವೆ. ಈ ನಾವು ಕಲ್ಯಾಣ ನಿಧಿ ಮಾಡಿದೀವಲ್ಲ ಸಭಾಧ್ಯಕ್ಷರೇ, ಇದಕ್ಕೆ ಹಣ ಎಲ್ಲಿಂದ? ನಾವು ಇದಕ್ಕೆ 15 ಕೋಟಿ ಹಣ ನಿಗದಿ ಮಾಡಿದ್ದೀವಿ. ಬೇರೆ ಹಣ ಏನು ನಾವು ಸರ್ಕಾರದಿಂದಾನೇ ಈಗ ಬಜೆಟ್ 15 ಕೋಟಿ ಹಣ ನಿಗದಿ ಆಗಿದೆ. ಈಗ ಏನೇನು ಕಲ್ಯಾಣ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ನಾವು ಘೋಷಣೆ ಮಾಡಿದ್ದೀವಿ, ಹೇಳಿದ್ದೀವಿ, ಅದನ್ನೆಲ್ಲ ಸರ್ಕಾರದ ಹಣದಿಂದನೇ ಮಾಡ್ತೀವಿ.